ಚಡಚಣ ತಾಲೂಕಿನ ಶಿಗಣಾಪುರ ಗ್ರಾಮದಲ್ಲಿ ಪಿಕೆಪಿಎಸ್ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರನ್ನ ಸನ್ಮಾನಿಸುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ ಕಟಕದೊಂಡ, ಸಹಕಾರಿ ಸಂಘದ ಮುಖ್ಯ ಉದ್ದೇಶ ರೈತರ ಏಳಿಗೆಗಾಗಿ, ರೈತರ ಆರ್ಥಿಕ ಸಬಲತೆಗೆ ಇಂತಹ ಸಂಘ ಸಂಸ್ಥೆಗಳನ್ನು ನಿರ್ಮಿಸಿರುವುದು. ಸಹಕಾರ ಸಂಘದಿಂದ ರೈತರಿಗೆ ಯಾವುದೇ ರೀತಿಯಾಗಿ ಮೋಸವಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ಮೇಲಿದೆ ಎಂದು ಹೇಳಿದರು. ಶಾಸಕರ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆಗಳು ಮಾಡೋದು ಬಹಳ ಸುಲಭ, ಆದರೆ ಗ್ರಾಮ ಪಂಚಾಯತ್ ಸಹಕಾರಿ ಸಂಘಗಳ ಚುನಾವಣೆ ನಡೆಸೋದು ಬಹಳ ಕಠಿಣ. ಆದರೆ ಈ 7 ಗ್ರಾಮದ ರೈತರು, ಮುಖಂಡರು, ಸಹಪಾಠಿಗಳು ಇಂತಹ ಚುನಾವಣೆಗಳನ್ನು ಯಾವುದೇ ಭೇದ ಭಾವವಿಲ್ಲದೆ, ತಂಟೆ ತಕರಾರು ಇಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ರೀತಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ವಿರೋಧವಾಗಿ ಆಯ್ಕೆ ಮಾಡಿರೋದು ಸಂತೋಷದ ವಿಚಾರ. ಕೇವಲ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರಾಗೋದು ಮುಖ್ಯವಲ್ಲ. ಈ ಸಂಘದ ಮುಖ್ಯ ಉದ್ದೇಶ ರೈತರಿಗೆ ಸಹಕಾರಿಯಾಗಿ ದುಡಿಯೋದು ವಿನಃ ರೈತರ ಮೇಲೆ ಅಧಿಕಾರ ಚಲಾಯಿಸೋದಲ್ಲ ಅಂತ ಹೇಳಿದರು. ಪಿಕೆಪಿಎಸ್ ಇದರರ್ಥ ಇದು ರೈತರ ಸಹಕಾರಿ ಸಂಘ. ರೈತರಿಗೆ ಯಾವುದೇ ಬಡ್ಡಿ ಇಲ್ಲದೆ ಸಾಲ ನೀಡುವ ಉದ್ದೇಶ. ರೈತರು ಆರ್ಥಿಕವಾಗಿ ಕುಗ್ಗಬಾರದು, ಸಾಲಕ್ಕಾಗಿ ಆತ್ಮಹತ್ಯೆಗೆ ಶರಣಾಗಬಾರದು, ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳಬಾರದು, ರೈತರು ಸರಿಯಾಗಿ ಜಮೀನಿನಲ್ಲಿ ದುಡಿದು ಆರ್ಥಿಕ ಪ್ರಗತಿ ಸಾಧಿಸಬೇಕು ಅಂತ ಹೇಳಿದರು. ಮರಗೂರ ಭೀಮಾಶಂಕರ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷರಾದ ಬಳ್ಳೋಳಿ ಗ್ರಾಮದ ಮಲ್ಲನಗೌಡ ಪಾಟೀಲ್ ಮಾತನಾಡಿ, ಸರ್ಕಾರ ಕೆರೆಗಳಿಗೆ ನೀರು ತುಂಬುವ ಯೋಜನೆಯನ್ನ ಈಗಾಗಲೇ ಪ್ರಾರಂಭಿಸಿದ್ದು, ಕಾರಣಾಂತರಗಳಿಂದ ತೊಂದರೆಯಾಗಿದ್ದು ಅದು ಈಗಾಗಲೇ ಬಗೆಹರಿದಿದೆ. ಇನ್ನು ಕೇವಲ 2-3 ದಿನಗಳಲ್ಲಿ ಕೆರೆಗಳಿಗೆ ಪೈಪ್ಲೈನ್ ಮುಖಾಂತರ ನೀರು ಬರಲಿದೆ ಅಂತ ಹೇಳಿದರು. ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶಿಗಣಾಪುರ ಗ್ರಾಮದ ಬಸನಗೌಡ ಬಿರಾದರ, ಉಪಾಧ್ಯಕ್ಷ ಗುಂದವಾನ ಗ್ರಾಮದ ಮೈನುದ್ದೀನ ಬಿರಾದರ ಮತ್ತು ನಂದರಗಿ, ಸಾತಲಂಗಾವ, ಕಪನಿಂಬರಗಿ, ಧೂಮಕನಾಳ ಒಟ್ಟು 7 ಗ್ರಾಮದ ನಿರ್ದೇಶಕರನ್ನ ಶಿಗಣಾಪುರ ಗ್ರಾಮದ ಪವಾಡ ಪುರುಷ ರುದ್ರ ಮಹಾಶಿವಯೋಗಿಗಳ ಆವರಣದಲ್ಲಿ ಹಮ್ಮಿಕೊಂಡ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅರವಿಂದ ಪೂಜಾರಿ, ದಾನಮ್ಮ ಗೌಡತಿ ಬಿರಾದಾರ, ಹನುಮಂತ ಖಡೆಖಡೆ, ಎಎಂ ಖಾನಾಪುರ, ಮಲ್ಲು ಜಿಗಜೇವಣಿ, ಚಂದ್ರಕಾಂತ ನಂದಗೊಂಡ, ರವಿದಾಸ ಜಾಧವ, ಗುಂಡುಗೌಡ ಬಿರಾದಾರ, ರವಿಗೌಡ ಬಿರಾದಾರ, ಲಗಮಾಬಾಯಿ ಪೂಜಾರಿ, ಸುದೀಪ ಪಾಟೀಲ ಹಾಗೂ ಪಿಕೆಪಿಎಸ್ ಎಲ್ಲಾ ಸದಸ್ಯರು, ಸಿಬ್ಬಂದಿ, ನಂದರಗಿ, ಸಾತಲಂಗಾವ, ಕಪನಿಂಬರಗಿ, ಧೂಮಕನಾಳ, ಗುಂದವಾನ, ಶಿಗಣಾಪುರ ಎಲ್ಲಾ ಗ್ರಾಮದ ರೈತಾಪಿ ಬಂಧುಗಳು ಉಪಸ್ಥಿತರಿದ್ದರು.
ಸರ್ಕಾರ ನಿಮಗೆ ನಾವು ಸಹಕಾರಿ, ನಮಗೆ ನೀವು ಸಹಕಾರಿ. ಈಗ ಎತ್ತುಗಳು ಹಂತಿ ಕಳಿಸ್ತೀವಿ, ಅವಾಗ ಹಂತಿ ಇತ್ತು, ಈಗ ಹಂತಿ ಎಕರೆ ಬಂದ ಈಗ ಮಷಿನ್ ಬರ್ಲಿಕ್ಕತ್ತಾವ. ಹಂತಿಗೆ ಒಬ್ಬರೇ ಒಂದು 20 ಎತ್ತುಗಳು ಇರ್ತಾವೆ. ನಿಮ್ಮ ಎರಡು, ನಿಮ್ಮ ಎರಡು, ನಿಮ್ಮ ಎರಡು ಎಲ್ಲ ಎತ್ತುಗಳು ತಗೊಂಡು ದೊಡ್ಡ ಹಂತಿ ಮಾಡಿದ್ರಪ್ಪ. 20 ಎತ್ತಿನ ಹಂತಿ ಇತ್ತು. ಹಂತಿ ಮಾಡಿದ್ರು, ಮರ ಮಲಗಿಸಿದ್ರು, ರಾಶಿ ಮಾಡಿದ್ರು ಅಂದ್ರೆ ಅಲ್ಲಿ ಸಹಕಾರ ಇತ್ತು. ಅವರಲ್ಲಿ ರಾಶಿ ಬಂದಾಗ ನಿಮ್ಮ ಎತ್ತುಗಳು ಹೋಗ್ತಿದ್ವು. ಅವ್ರು ಅವಕ್ಕೆಲ್ಲ ಹಿಂಡಿ ಕೊಡ್ತಿದ್ರು, ಚಡ್ಡಿ ಕೊಡ್ತಿದ್ರು, ಎಲ್ಲ ಕೊಡ್ತಿದ್ರು, ಎತ್ತುಗಳು ಸೇವೆ ಮಾಡ್ತಿದ್ರು. ಈಗ ಆ ಕಾಲ ಯಾಕೆ ಹೊಳ್ಳಿ ಬರೋದು ಶಿವು?
ಇಲ್ಲಿ ನಿಮ್ಮಲ್ಲಿ ಭಾವನೆ ಸಣ್ಣವಾಗ್ಯಾವ, ಮನಸ್ಸು ಸಣ್ಣವಾಗ್ಯಾವ.
ನಾವು ಮಾಲಕರಾಗಿ ನಾವು ಮಾಡ್ಬೇಕಲ್ಲ. ಆ ಕಾನೂನು ಬರ್ತೈತಿ, ಬಂದೇ ಬರ್ತೈತಿ. ಪರಿಸ್ಥಿತಿ ಹೆಂಗೈತಿ ಅಂದ್ರೆ ಈಗ ಚೀನಾ ನಮ್ಮ ರೈತರ ಮಕ್ಕಳಿಗೆ ಯಾರು ಕನ್ಯಾನೆ ಕೊಡಂಗಿಲ್ಲ. ಪರಿಸ್ಥಿತಿ ಕೆಟ್ಟ ಐತಿ. ಯಾಕಂದ್ರೆ ರೈತ 100 ಎಕರೆ ಹೊಲ ಆದ್ರೆ ಇಲ್ಲಂದ್ರು ಇದ್ರೆ ಏನಾಯ್ತು ಮನೆ ಒಂದ್ ಚೀಲ ಜ್ವಾಳ ಬೆಳೆಯಂಗಿಲ್ಲ, 100 ಎಕರೆ ತಗೊಂಡಿದ್ರೆ ಹೋಗತ್ತ. ಅದೇ ಆ ಪ್ಯೂನ್ ಇರ್ಲಿ, ಸಿಪಾಯಿ ಇದ್ರು ಹೆಣ್ಣು ಕೊಡ್ತಾರ. ಅದಕ್ಕೆ ಒಂದ್ ಕಾಲ ಈಗ ಚೀನಾದಾಗ ಹಂಗಿಲ್ಲ. ಈಗ ಸದ್ಯ ಪರಿಸ್ಥಿತಿ ಹೆಂಗೈತಿ ಅಂದ್ರೆ ಹುಡುಕ್ತಾರ ಅವರು. ಎಲ್ಲ ನೋ ಮರ 5 ಎಕರೆ ಇದ್ರೆ ಭಯಂಕರ ಧನ್ಯ, ಅವ ಭಾರಿ ಶ್ರೀಮಂತ. ಅಲ್ಲಿ ಯಾಕೆ ಭಾರಿ ಶ್ರೀಮಂತಪ್ಪ ಅಂದ್ರೆ ಅವರು ಬಂಗಾರದಂತ ಬೆಳೆ ಬೆಳಿತಾರ. ಅಲ್ಲಿ ಎಲ್ಲ ರೀತಿಯಿಂದ ಅನುಕೂಲ ಇರ್ತೈತಿ. ಅಲ್ಲಿ ಬೀಜ ಹೆಂಗಪ್ಪ ಅಂದ್ರೆ ನಾವು ಬಹಳ ಆದ್ರೆ ಒಂದ್ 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 ಎಕರೆಕ 4 ಚೀಲ 5 ಚೀಲ ಬಂದ್ರೆ 40-50 ಚೀಲ ಬೆಳಿತಾರ. ಮತ್ತೆ ಉತ್ಪನ್ನ ಹೆಚ್ಚಾಗ್ತೈತಿ ಅವ್ರಿಗೆ. 40-50 4 ಚೀಲ 5 ಚೀಲದಲ್ಲಿ. ಆ ಟೆಕ್ನಾಲಜಿ, ಆ ರೀತಿಯ ಒಂದು ಆವಿಷ್ಕಾರ ಪಡೆದಂತ ಮಷೀನ್ಗಳು ಬೇಕಾಗ್ತಾವ. ಇವೆಲ್ಲ ಬದಲಾವಣೆ. ಒಕ್ಕಲ್ತನ ಹೆಂಗಪ್ಪ ಅಂದ್ರೆ ಅದು ಜಸ್ಟ್ ಲೈಕ್ ಇಂಡಸ್ಟ್ರಿ. ಹೆಂಗಪ್ಪ ಅಂದ್ರೆ ಒಕ್ಕಲ್ತನ ಒಂದು ಉದ್ಯೋಗ ತಿಳ್ಕೊಳ್ಳಾರ್ದೆ ನಾವೇನು ತಿಳ್ಕೊತೀವಿ, ಒಕ್ಕಲ್ತನ ಅಂದ್ರ ನಿರುದ್ಯೋಗಿಗಳ ಉದ್ಯೋಗ ಅಂತ. ಯಾರಿಗೆ ನೌಕರಿ ಸಿಗಂಗಿಲ್ಲ, ನಿರುದ್ಯೋಗ ಇರ್ತಾನ, ಅವ ಉದ್ಯೋಗ ಮಾಡ್ತಾನ, ಒಕ್ಕಲ್ತನ ಮಾಡ್ತಾನ ಅನ್ನುವಂತ ಭಾವನೆ ಐತಿ. ಇದೆಲ್ಲ ಪರಿವರ್ತನೆ ಆಗಬೇಕು ಅಂದ್ರೆ ಇವೆಲ್ಲ ಸೊಸೈಟಿ ಇಂಥ ಸಂಘಗಳು ಬೇಕಾವ. ಬರ್ತಾ ಬರ್ತಾ ಈಗ ನಮ್ಮ ಜಿಲ್ಲಾದಾಗ ಹೆಂಗ್ ಬರ್ತಾವಪ್ಪ ಅಂದ್ರ ಈ ಎಲ್ಲಾ ನೀರ್ ಹೆಚ್ಚು ಬಿಡುದ್ರಿಂದನೂ ಹೊಲಗಳು ಕೆಟ್ಟ ಹೋಗಿರ್ತಾವ. ಬಳಕೆದಾರರ ಸಂಘ ಬರ್ತಾವ, ನೀರು ಬಳಕೆದಾರರ ಸಂಘ ಸಿಗ್ತಾವ, ಚಾಲು ಆಗ್ತಾವ. ಇನ್ನು ಅದಕ್ಕೂ ಇಲೆಕ್ಷನ್ ಆಗ್ತಾವ. ಯಾಕಂದ್ರೆ ಬಹಳ ನಿಮ್ಗೆ ಹೇಳ್ಬೇಕಂದ್ರೆ ಅದಕ್ಕೆ ದುಡ್ಡು ಇರ್ತೈತಿ, ಸರ್ಕಾರದಿಂದ ದುಡ್ಡು ಕೊಡ್ತಾರೆ ಅದಕ್ಕೆ. ಅದಕ್ಕೆ ಬಂಧುಗಳೇ, ನೀವೆಲ್ಲರೂ ಜಾಣರಾಗ್ರಿ, ಜಾಗರೂಕರಾಗ್ರಿ ಅಂತ ಹೇಳಲು ಬಯಸ್ತಾ, ನನ್ನ ಅನಿವಾರ್ಯ ಕಾರಣದಿಂದ ನಾ ಇಲ್ಲಿ ಹೋಗಬಾರ್ದು, ಆದ್ರೆ ಅನಿವಾರ್ಯ ಐತಿ ನನಗೆ. ನನ್ನ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ಬಹಳ ಕೆಟ್ಟ ಐತಿ. ಯಾವ ಪುಣ್ಯಾತ್ಮ ಹೊಡೆದಾನು 162 ಕಿಲೋಮೀಟರ್ ಐತಿ ಇಲ್ಲಿ ದಂಡಿ ಹಿಡಿದ ಆ ದಂಡಿ ತನಕ 162 ಕಿಲೋಮೀಟರ್ ಎಕ್ಸಾಕ್ಟ್ ಐತಿ. ಈಗ ನಾ ಶಿವನಿಗೆ ಇವನಿಗೆ ಎಲ್ಲಾ ಅಡ್ಡಾಡಿ ಬಂದೀನಿ. ಈಗ ಬಲಕರ್ಣೆ ಶಿವನಿಗಿರಿಂದ ಸೀದಾ ನಾ ಕತ್ತಳಿಗೆ ಹೋಗೋ ಕಾರ್ಯಕ್ರಮ ಇತ್ತು. ಯಶವಂತರಾಯಗೌಡರಲ್ಲಿ ಸ್ವಲ್ಪ ಕಾರ್ಯಕ್ಕೆ ಹೋಗಿ ಅಲ್ಲಿ ಮಠ ಕಟ್ಲಾಕತ್ತೀವಿ ನಾವು, ಸುಮ್ಮನೆ ಹಾಕೊಂಡಿರ್ಲಕ್ಕಾಗ್ತದೆ. ಕಡೆಗೆ ಮಠ ಬೇಕಲ್ಲ ನಾವು ಸೋತೇವ ಅಂದ್ರೆ ಅದು. ಅದಕ್ಕೆ ಬಂಧುಗಳೇ, ನಾವು ಮೀಟಿಂಗ್ ಹೋಗ್ಬೇಕಾಗಿದೆ. ಅದಕ್ಕೆ ನಾನು ಇಲ್ಲಿಂದ ನಿರ್ಗಮನ ಮಾಡ್ತೀನಿ. ಅದು ದಯಮಾಡಿ ಯಾರು ತಪ್ಪು ತಿಳ್ಕೊಳ್ಳಾರ್ದೆ. ಮತ್ ಬಹಳ ಮಂದಿ ಹೆಸರು ತಗೊಂಡಿಲ್ಲ ಇಲ್ಲಿ ಹಿರಿಯರು ಎಲ್ಲರೂ, ಯಾಕಂದ್ರೆ ಸಮಯದ ಅಭಾವ ಅದ. ಅದಕ್ಕೆ ಎಲ್ಲರೂ ಕ್ಷಮೆ ಮಾಡಿ ನಾನು ಹೋಗ್ಬೇಕಾಗ್ಯದ, ಅರ್ಜೆಂಟ್ ಹೋಗ್ಬೇಕಾಗ್ಯದ, ನಾನು ಹೋಗ್ತೀನಿ. ಅದಕ್ಕೆ ನನಗೆ ಪರ್ಮಿಷನ್ ಕೊಡ್ಬೇಕು. ಶ್ರದ್ಧೆ ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇದೀಗ ಒಂದು ಸಣ್ಣ ಕಾರ್ಯಕ್ರಮ ಐತಿ ಇಲ್ಲಿ ತಮ್ಮ ತಮ್ಮ ಎಲ್ಲರ ಸಾಕ್ಷೀಕರಿಸಿ. ಏನಂತಪ್ಪ ಅಂದ್ರೆ ಸೊಸೈಟಿಯ ಅಧ್ಯಕ್ಷ, ಉಪಾಧ್ಯಕ್ಷ ಜೊತೆ ನಿರ್ದೇಶಕರ ಸನ್ಮಾನ. ನಾವು ಅನ್ಬೋದು ಇವತ್ತ ಏನ್ ಬಿಡು ಸನ್ಮಾನ ಏನ್ ಬಹಳ ದೊಡ್ಡದು, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ಯಾರ?